ಏಯ್, ಏನೋ ನಿನ್ ಅವತಾರ
ಭಕ್ತ ಪ್ರಹ್ಲಾದ ಮಾಸ್ಟರ್ ಲೋಹಿತ್ ಅವ್ರ ಗೆಟಪ್ಪು ಹೆಂಗೆ ಮಗ?
ಅಂದ್ರೆ ಸಿನಿಮಾ ತಕ್ಕನಂಗೆ ಪೋಸ್ಟ್ರು ವೇಷ ಎರಡೂ ಬದಲಾಯಿಸ್ತೀಯಾ?
ಈ ಸೋಮನ ರೋಮ ರೋಮದಲ್ಲೂ ಸಿನಿಮಾನೇ ಇರೋದು ಗೊತ್ತಾ? ಆ ಟೂ ಶೀಟರ್ ಎತ್ಕೊಡು.
ಲವ್, ನನ್ನೇನ್ ಕೂಲಿಗೆ ಇಟ್ಕೊಂಡಿದ್ಯಾ?
ಏ ಆಯ್ತು ಕೊಡಪ್ಪ. ನಿನ್ ಜ್ಞಾನ ಎಲ್ಲ ಐತೋ ಹಂಗ ಬೀಳ್ಸೋದು. ನನ್ ಮೂಳೆ ಎಲ್ಲ ಬಗಲಾಗೋಯ್ತು ಗೊತ್ತಾ?
ಸೋಮ, ಅದೇ ಹುಡುಗಿ.
ವಾಲೇಕು ಸಲಾಂ.
ಲೋ, ಆ ಈಡ್ಗೈ ಕೇಸ.
ಹ್ಮ್
ಲವ್, ಬಿರಿಯಾನಿಗೂ ಬಸ್ಸಾರ್ಗೂ ಹೊಂದಾಣಿಕೆ ಆಗುತ್ತೇನೋ?
ಲವ್, ಅನ್ನಕ್ಕೆ ಭೇದ ಇಲ್ಲ ಕಣೋ. ಕುದಿ ಬಂದಾಗ ಮಾಂಸ ಹಾಕಿದ್ರೆ ಬಿರಿಯಾನಿ, ತರಕಾರಿ ಹಾಕಿದ್ರೆ ಪಲಾವು.
ಅದೇನೋ ಸರಿ, ಮುಂದೆ
ಮುಂದೆ ನಾವು ಈಡ್ಗಾಯಿ ಹೊಡಿಯೋದೆ.
ಇದ್ನ ಕೊಡ್ದಾಕ್ದೆ ಪುಡಿ ಪುಡಿ ಆಗೋಯ್ತಲ್ಲೋ.
ಸಿನಿಮಾ ನೋಡಕ್ ಏನ್ ಬೇಕು?
ಟಿಕೆಟ್ ಬೇಕು.
ಈಗ ಅವಳು ನೋಡಕ್ ಇದೇ ಟಿಕೆಟ್.
ಲವ್, ನೀನ್ ಯಾಕೋ ಊಟಕ್ಕಿಂತ ಮುಂಚೆನೆ ಎಲೆ ಹರ್ಕೊಳ್ತಾ ಇದೀಯ ಅನಿಸ್ತಾ ಇದೆ.
ಹ್ಮ್ ಲವ್, ಎಲೆ ಹರ್ಕೊಂಡ್ರೆ ಅಲ್ವೇನೋ ಒಳಕರ್ ತಟ್ಟೆಲಿ ಊಟ ಹಾಕೋದು.
ಊಟವಾ ಈ ಕಡೆ ಬಾ, ಅದಕ್ಕೊಂದ್ ಹೆಜ್ಜೆ ಯಾವಾಗ್ಲೂ ನಾ ಮುಂದು.
ಅಯ್ಯೋ,
ಚಾಚಾ ಆರಾಮಾಗಿದ್ದೀರಾ?
ಓ, ಒಂದು ನಿಮಿಷ ತಗೊಳ್ಳಿ.
ಚಾಚಾ ನಾ ಭಿಕ್ಷಕ ಅಲ್ಲ.
ಅವನ್ ನನ್ನ ಫ್ರೆಂಡ್ ಚಾಚಾ. ವಿಚಿತ್ರವಾದ ವೇಷ ಹಾಕೊಂಡು ಬೀದಿ ಸುತ್ತ ಕಾಯಿಲೆ ಅವನ್ಗೆ.
ಓ, ಇದ್ಯಾವ ವಿಚಿತ್ರ ಕಾಯಿಲೆನಪ್ಪ?
ಓ
ಅವನ ವಿಷಯ ಬಿಡಿ ಚಾಚಾ, ನಮ್ ಕಾಯಿಲೆಗೆ ಏನಾದ್ರು ಒಂದು ಪರಿಹಾರ ಕೊಡಿ.
ನಾನು ಡಾಕ್ಟ್ರಲ್ಲಪ್ಪ, ರೇಡಿಯೋ ಮೆಕ್ಯಾನಿಕ್ಕು.
ಅದಕ್ಕೆ ಅಲ್ವಾ ರೇಡಿಯೋಗ್ ಮತ್ ಕೊಡ್ಲಿ ಅಂತ ನಿಮ್ಮನ್ನ ಹುಡ್ಕೊಂಡ್ ಬಂದಿರೋದು. ಇದ್ಯಾಕೋ ಆನ್ ಆಗ್ತಿಲ್ಲ, ಒಂಚೂರು ರೆಡಿ ಮಾಡ್ಕೊಡಿ.
ಹೌದಾ? ಟ್ಯೂನರೇ ಹೊಟ್ಟೋಗ್ಬಿಟ್ಟಿದ್ಯಲ್ಲಪ್ಪ.
ಇಷ್ಟು ವರ್ಷ ಜೋಪಾನವಾಗಿ ಕಾಪಾಡ್ಕೊಂಡಿದ್ದೆ ಚಾಚಾ, ನಿಮ್ ಹುಡುಗಿ ನೋಡಿದ್ಮೇಲೆ ಕೆಳಗಡೆ ಬೀಳ್ಸ್ಬಿಟ್ಟ.
ಆ?
ಅಂದ್ರೆ ರೋಡಲ್ಲಿ ಬರ್ತಾ ಯಾವ್ದೋ ಹುಡ್ಗಿ ಗುದ್ಬಿಟ್ಲು, ಅವಾಗ ಬಿದ್ದೋಯ್ತು ಅಂತ ಹೇಳಕ್ ಹೊರಟಿದ್ದಾನೆ ಅಲ್ವೇನೋ?
ಓಹೋ ಹೋ.
ಅಬ್ಬು, ಊಟಕ್ ಬನ್ನಿ.
ಹಾ ಬಂದೆ ಮಗಳೇ, ಇಲ್ಲಿ ಜನ ಇದ್ದಾರೆ.
ಕೋಗಿಲೆ ಕಂಠ.
ನಮ್ಮ ಹುಡುಗನ್ಗೆ ಬೆಳಿಗ್ಗೆಯಿಂದ ಪ್ರದೇಶ ಸಮಾಚಾರ ಕೇಳಲಿಲ್ಲ ಅಂದ್ರೆ ನಿದ್ದೆನೆ ಬರಲ್ಲ.
ಹ್ಮ್
ಈಗಿಂದ ಈಗ್ಲೇ ನೀವು ಮಾಡ್ಕೊಡ್ಲಿಲ್ಲ ಅಂದ್ರೆ ಪ್ರತಿದಿನ ನಿಮ್ಮ ಅಂಗಡಿಗೆ ಬರ್ತಾನೆ ಪ್ರದೇಶ ಸಮಾಚಾರ ಕೇಳಕ್ಕೆ.
ಆ?
ಆಮೇಲೆ ನಿಮ್ಗೆ ತೊಂದ್ರೆ.
ಆ ಏನ್ ಚಾಚಾ ನಿಮ್ ಕೈಗುಣ. ಏಯ್ ಸೋಮ, ಇದೇ ಖುಷಿಗೆ ಚಾಚಂಗ್ ಒಂದ್ ಟೀ ಹೇಳು.
ಹಾ ಅಣ್ಣ, ಮೂರ್ ಟೀ.
ಏ ನನಗೆ ಟೀ ಬೇಡಪ್ಪ, ಈಗ ಊಟದ ಹೊತ್ತು.
ಜೀವನದಾಗ ಏನೈತಿ ಚಾಚಾ, ಕಣ್ಣಿರೋರ್ಗು ನೋಟ, ಕಾಲಿರೋರ್ಗು ಓಟ, ಅದ್ ಬಿಟ್ರೆ ನಿಮ್ಮಂತವ್ರ ಒಡನಾಟ.
ತಗೋಪ್ಪ,
ಎಷ್ಟಾಯ್ತು ಚಾಚಾ?
ಒಂದು ರೂಪಾಯಿ
ಆ ಕಡೆ ಕೊಡು
ಆಯ್ತು.
ಚಾಚಾ, ಟೀ ಕುಡೀರಿ.
ಹಾ,
ಮತ್ತೆ ಕೆಟ್ಟೋದ್ರೆ ನಿಮ್ಮ ಹತ್ರನೇ ಬರ್ತೀನಿ ಚಾಚಾ.
ನಾನ್ ಕೈ ಹಾಕದ್ಮೇಲೆ ಮತ್ತೆ ಕೆಡೋ ಪ್ರಶ್ನೆನೇ ಇಲ್ಲ. ಆದ್ರೂ ಹುಷಾರು, ಮತ್ತೆ ಬೀಳಿಸ್ಬೇಡ.
ಇಲ್ಲ ಬಿಡಿ ಚಾಚಾ, ಜೋಪಾನವಾಗಿ ನೋಡ್ಕೊಳ್ತಾನೆ.
ಅಬ್ಬು, ಊಟಕ್ ಬನ್ನಿ.
ಆ ಬಂದೆ ಮಗಳೇ, ಬಂದೆ.
ಬರ್ತೀನಿ ಚಾಚಾ.
ಆಯ್ತಾಯ್ತಾಯ್ತು.
ಬಂದೇ ಇರೋ ಮಗ, ಎರಡು ಖಡಕ್ ಚಾಯ್.
ಏಯ್, ನಮ್ ಹುಡ್ಗಿ ಕಾಣಿಸ್ಕೊಂಡ್ಲು ಅನ್ನೋ ಅಷ್ಟ್ರಲ್ಲಿ ಬೆಕ್ಕಾಟ ಬಂದಂಗ್ ಬಂದ್ಬಿಟ್ಟಲ್ಲ.
ಮಗ, ಈ ಪೋಸ್ಟ್ ಸೋಮಣ್ಣಗೆ ಅಂಟ್ಸೋದ್ ಗೊತ್ತೇ ಹೊರ್ತು ಹರಿಯೋದ್ ಗೊತ್ತಿಲ್ಲ.
ಆಯ್ತು ಬಿಡಪ್ಪ,
ತಿಗಳ್ರ ಪೆಟ್ಟೆ ಗಲ್ಲಿಗಲ್ಲ ಹುಡುಕಿ ತಡ್ಕಾಡ್ ಕೊಡ್ತೀನಿ ಬಾ.
ನೀನೇನು ಮಾಡ್ಬೇಡಪ್ಪ, ನಮ್ ಬುಗ್ರಿ ನಾವೇ ತಿರ್ಗಿಸ್ಕೋತೀವಿ.
ಕರ್ಗ ನೋಡೋ ಉತ್ಸಾಹದಲ್ಲಿ ಗೊತ್ತೋ ಗೊತ್ತಿಲ್ದೇನೋ ಅವತ್ತು ನಿಮಗೆ ನಾನು ಪೆಟ್ ಮಾಡಿಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಮಗ, I love you ಅಂತ ಬರ್ದಿದ್ದಾಳ.
ಅವಳ ಕಂಠ, ಅವಳ ಭಾಷೆ ಸಕ್ಕರೆ ಪಾಕದಲ್ಲಿ ಅದ್ದಿರೋ ಜಾಮೂನ್ ತರ ಇದೆ ಮಗ.
ಹಾ, ಲೆಟ್ರ್ ಓದ್ ನೋಡ್ದ ಇಲ್ಲ ನೆಕ್ ನೋಡ್ದ?
ನಡಿಯ ಸೈಡ್ಗೆ, ತಗಡು ಗುಲಾಬಿ.
ಏ Kaiva ನಿಂತ್ಕೊಳ. ಚಾಚಾ, ವ್ಯಾಪಾರ ಜೋರಾ?
ಆ ಓಹೋ ಹೋ ಹೋ, ಏನಪ್ಪ ಮತ್ತೆ ರೇಡಿಯೋ ಕೆಡ್ಸ್ಕೊಂಡ್ ಬಂದ್ಬಿಟ್ರಾ?
ರೇಡಿಯೋ ಕೆಟ್ಟದ್ರನೇ ಬರ್ಬೇಕಾ ಚಾಚಾ? ಪ್ರೀತಿ ವಿಶ್ವಾಸಕ್ಕೆ ಮಾತಾಡ್ಸಕ್ ಬರ್ಬಾರ್ದಾ?
ಛೆ ಛೆ ಛೆ, ಹಾಗೆಲ್ಲಂದೆ, ಧಾರಾಳವಾಗಿ ಬಂದ್ರಪ್ಪ.
ಮಗ, ಚಾಚಾಗೆ ಟೀ.
ಹೇಳು.
ಏ ತಡೀರಪ್ಪ, ಪ್ರತಿ ಸಲ ಬಂದಾಗ ನೀವೇ ಟೀ ಕುಡಿಸ್ತೀರಿ. ಸಲ್ಮಾ, ಮೂರ್ ಚಾ ಮಾಡು ಮಗಳೇ.
ಸಲ್ಮಾ,
ಚಾಚಾ, ನಮ್ಮ ಹುಡುಗನ್ಗೆ ನಿಮ್ ಕಸುಬು ಕಲಿಬೇಕಂತ ಬೋಲ ಆಸೆ, ಕಲ್ಸ್ಕೊಡ್ತೀರಾ?
ಆ ಅದಕ್ಕೇನಂತೆ, ಧಾರಾಳವಾಗಿ.